ಸ್ನೇಹಿತರೆ ನಮಸ್ಕಾರ. ನಾನು SIDDU KANABURGI, Karnataka ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷ. ನನ್ನ ಜೊತೆ KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ BG Kumbar ಅವರದಾರು, ಹಾಗೆ ಚಿಕ್ಕೋಡಿ ಜಿಲ್ಲಾ ಗೌರವ ಅಧ್ಯಕ್ಷರಾದಂಥ ವಿನೋದ್ ಪಾಟೀಲ್ ಅವರದಾರು, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದಂಥ ಕುಮಾರ್ ಡೋಂಗ್ರಿ ಅವರದಾರು, ಹಾಗೆ ಈ ಕಡೆ ಸುರೇಶ್ ಸೌದಾಗರ್ ಇವರು ಭಜಂತ್ರಿ ಅವರದಾರು, ಈ ಕಡೆ ಉತ್ತರದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮನಿವಳಪ್ಪ ಕಿತ್ತೂರು ಅವರದಾರು, ಹಾಗೆ ಅಜಿತ್ ದೋಸ್ತರು, ಸಿದ್ದಪ್ಪ ಡಾಂಗೆ, ಇನ್ನೂ ಸಾಕಷ್ಟು ಜನ ಸಹ ಇಲ್ಲಿ ಸಾಕಷ್ಟು ಜನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಇವತ್ತಿನ ದಿವಸ ಬೆಳಗಾವಿಯಲ್ಲಿರುವಂಥ ಸುವರ್ಣಸೌಧಕ್ಕೆ ನಾವು ಭೇಟಿ ನೀಡಿದ್ದು. ಭೇಟಿ ನೀಡಿರುವಂಥ ಉದ್ದೇಶ ಇಷ್ಟೇ, ಏನು ಹೀಗೆ ಕೆಲವು ದಿನಗಳ ಹಿಂದೆ, ಅಂದರೆ ಈಗ ಒಂದು 7-8 ದಿನಗಳ ಹಿಂದೆ ಕರ್ನಾಟಕ ಲೋಕಾಯುಕ್ತ ಅಧಿಕಾರಿಗಳಾದಂಥ ಹನುಮಂತಯ್ಯ ಅನ್ನುವಂಥ ಅಧಿಕಾರಿಗಳು, ಲೋಕಾಯುಕ್ತ SP ಅವರು ಈ ಸುವರ್ಣಸೌಧಕ್ಕೆ ಭೇಟಿ ನೀಡಿ ಇಲ್ಲಿ ದೇವರಾಜ್ ಅರಸು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸಿದ್ದಪ್ಪ ಬಾನ್ಸಿ ಅವರಿಗೆ, ಸಿದ್ಧಲಿಂಗಪ್ಪ ಬಾನ್ಸಿ ಅವರಿಗೆ ಒಂದು ರುಚಿ ಮುಟ್ಟಿಸುವಂಥ ಕೆಲಸ ಮಾಡಿತ್ತು. ರುಚಿ ಮುಟ್ಟಿಸುವಂಥ ಕೆಲಸ ಅಂದರೆ ಏನಂತಂದ್ರೆ, ಇವರು ತಮ್ಮ ಸಂಬಳ ಮೀರಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿದ್ದಾರೆ ಅಂತೇಳಿ ಲೋಕಾಯುಕ್ತ ಅಧಿಕಾರಿಗಳು ಬಂದು ಇಲ್ಲಿ ಜಪ್ತ್ ಮಾಡಿದಾಗ ಇವ್ರ ಹತ್ತಿರ ಸಾಕಷ್ಟು ಅಂದರೆ ಕನಿಷ್ಠ ಕೋಟ್ಯಾಂತರ ರೂಪಾಯಿ ಹಣ ಮತ್ತು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಚರಾಸ್ತಿ ಸ್ಥಿರಾಸ್ತಿ ಹೊಂದಿದ್ದಾರೆ ಅಂತೇಳಿ ಅವತ್ತಿನ ದಿವಸ ಲೋಕಾಯುಕ್ತ ಅಧಿಕಾರಿಗಳು ಬಹಿರಂಗಪಡಿಸ್ತಾರೆ. ಬಹಿರಂಗಪಡಿಸಿದ ತದನಂತರ ಲೋಕಾಯುಕ್ತ ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ಬೋದು ಅಥವಾ ಕರ್ನಾಟಕ ಸರ್ಕಾರದ ಅನಿಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, ಭ್ರಷ್ಟ ನೀಚ ಅಯೋಗ್ಯ DK Shivakumar ಆಗಿರ್ಬೋದು, ಅಥವಾ ಆ ನಿಗಮಕ್ಕೆ ಸಂಬಂಧಿಸಿದಂಥ ಸಚಿವರು ಇರ್ಬೋದು, ಅಥವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿರ್ಬೋದು, ಇವ್ರು ಯಾರಿಗಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ದಾದ್ರೆ ಅವತ್ತಿನ ದಿವಸ ಲೋಕಾಯುಕ್ತ ಅಧಿಕಾರಿಗಳು ಏನ ಈ ಅಧಿಕಾರಿಯನ್ನ ಜಪ್ತ್ ಮಾಡ್ತಾರೋ, ಜಪ್ತ್ ಮಾಡುವಂಥ ಸಂದರ್ಭದೊಳಗೆ ಸಾಕಷ್ಟು ಪ್ರಮಾಣದ ಆಸ್ತಿ, ಮಣಿ ಮತ್ತು ದುಡ್ಡು ಸಿಗ್ತೈತಿ. ಇದನ್ನೆಲ್ಲ ಗಮನಿಸಿದ ಅಧಿಕಾರಿಗಳು ಅಥವಾ ಸರ್ಕಾರದ ಪ್ರತಿನಿಧಿಗಳು ಸೇರಿ ಈ ಅಧಿಕಾರಿನ ಮನೆಗೆ ಹಚ್ಚುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಈ ನೀಚರು, ಅಯೋಗ್ಯರು ಅಧಿಕಾರಿಗಳು ಅಥವಾ ನೀತಿಗೆಟ್ಟಂಥ ರಾಜಕಾರಣಿಗಳು ಸಹ ಯಾರೂ ಈ ಅಧಿಕಾರಿಯನ್ನ, ಸಿದ್ಧಲಿಂಗಪ್ಪ ಬಾನ್ಸಿ ಅನ್ನುವಂಥ ಅಧಿಕಾರಿಯನ್ನ ಮನೆ ಕೆಲಸ ಕಳಿಸುವಂಥ ಕೆಲಸ ಮಾಡಲಿಲ್ಲ. ಮಾಡಲಿಲ್ಲ ಅಂದ ಕೂಡಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಮಾಡತೈತಪ್ಪ ಅಂದ್ರೆ, ಇವತ್ತಿನ ದಿವಸ ಅಷ್ಟೇ ಅಲ್ಲ, ಈಗಾಗಲೇ 3-4 ವರ್ಷಗಳಿಂದ ಸತತವಾಗಿ ಏನು ಸರ್ಕಾರಿ ಅಧಿಕಾರಿಗಳು ಸೇವೆ ಸಲ್ಲಿಸುವಂಥ ಸಂದರ್ಭದೊಳಗ ಏನು ನೀಚತನ ಮಾಡ್ತಾರೋ, ಭ್ರಷ್ಟತನ ಮಾಡ್ತಾರೋ, ಮತ್ತು ಸೇವಾ ಅವಧಿ ಮೀರಿದಂಥ ಅಧಿಕಾರಿಗಳು ಅಥವಾ ಸಾರ್ವಜನಿಕರಿಗೆ ಏನು ದಾರಿ ತಪ್ಪಿಸಿ ದುಡ್ಡು ಮಾಡುವಂಥ ಅಧಿಕಾರಿಗಳಿಗೆ ಭೇಟಿ ನೀಡಿ ಅವರಿಗೆ ವಿನೂತನವಾದಂಥ ಶಾಲು ಹೊದಿಸಿ ಮಾಲೆ ಹಾಕಿ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಅದೇ ಉದ್ದೇಶದಿಂದ ಇವತ್ತು ಏನು ಲೋಕಾಯುಕ್ತ ಬಲೆಗೆ ಬಿದ್ದಂಥ ಸಿದ್ದಲಿಂಗಪ್ಪ ಬಾನ್ಸಿ, ಬೆಳಗಾವಿ ಜಿಲ್ಲಾ ದೇವರಾಜ ಅರಸು ಅದೇ ಜಿಲ್ಲಾಧಿಕಾರಿಗಳಾದಂಥ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸರ್ವ ಸದಸ್ಯರು ಸೇರಿ ಇವತ್ತಿನ ದಿವಸ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ರು. ಸನ್ಮಾನ ಮಾಡುವಂಥ ಕಾರ್ಯಕ್ರಮದೊಳಗೆ ಸಾಕಷ್ಟು ಬಾರಿ ಅಂದರೆ ನಾವು ಅಂದಾಜು ಒಂದು 2-3 ಗಂಟೆಗಳಿಂದ ನಾವು ಇಲ್ಲಿ ಸುವರ್ಣಸೌಧಕ್ಕೆ ಭೇಟಿ ನೀಡಿದೆವು. ಇಲ್ಲಿ ಇರುವಂಥ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ನಮ್ಮನ್ನ ಕಾಡಿ ಬೇಡಿ ಒಂದು ಪರವಾನಗಿ ನೀಡ್ತಾರ. ಪರವಾನಗಿ ನೀಡಿದ ನಂತರ ಆದರೂ ಆಗಲಿ ನಾವು ಸಾರ್ವಜನಿಕವಾಗಿ ಕೆಲಸ ಮಾಡುವಂಥ ಸಂದರ್ಭದೊಳಗೆ ಇವು ಎಲ್ಲ ಸಹಜವಾಗಿ ಅಂತೇಳಿ ತಿಳ್ಕೊಂಡು ನಾವೇನು ಮಾಡ್ತೀವಿ, ಇಲ್ಲಿ ಸುವರ್ಣಸೌಧಕ್ಕೆ ಬರ್ತೇವೆ. ಸುವರ್ಣಸೌಧಕ್ಕೆ ಬರುವಂಥ ಈ ಬಂದಾಗ ಇಲ್ಲಿರುವಂಥ CPI ಅಥವಾ DYSPಗಳು ಸಹ ನಮ್ಮನ್ನ ಒಳಗೆ ಬಿಡದೆ ಮತ್ತು ಒಂದು ಒಳ್ಳೆಯ ಕೆಲಸ ಮಾಡಿದರು. ಅವ್ರನ್ನೂ ಪೊಲೀಸರನ್ನು ಸಹ ನಾವು ಶ್ಲಾಘಿಸ್ಬೇಕಾಕತಿ. ಆ ಅಧಿಕಾರಿನ ನಾವು ಇರುವಂಥ ಸ್ಥಳಕ್ಕೆ ಕರ್ಕೊಂಬಂದರು. ಕರ್ಕೊಂಬಂದ ನಮಗೆ ಅವ್ರನ್ನ ಟಚ್ ಮಾಡಿದರು. ನಾವು ಸರ್ವ ಸದಸ್ಯರು ಸೇರಿ, ಇಲ್ಲ ಸಿದ್ದಲಿಂಗಪ್ಪ ಬಾನ್ಸಿ ಅವರೇ, ನೀವು ಬೆಳಗಾವಿ ಜಿಲ್ಲೆಗೆ ಒಳ್ಳೆಯ ಕೊಡುಗೆ ನೀಡಿದ್ದೀರಿ. ಯಾಕಂತಂದ್ರೆ ನಿಮ್ಮಿಂದ ಬಡವರು ಬಿದ್ರು ದೇವರಾಜ ಅರಸದ ಏನು ಸಹಾಯವನ್ನು ಪಡ್ಕೊಳ್ಬೇಕಾದಂಥ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು ತಮ್ಮಿಂದ ಸಾಕಷ್ಟು ಸಹಾಯವನ್ನು ಪಡ್ಕೊಂಡಾರ. ತಾವು ಸಹಾಯವನ್ನು ಪಡ್ಕೊಂಡ ಜನರಿಂದ ತಾವು ಸಾಕಷ್ಟು ಪ್ರಮಾಣದ ಹಣವನ್ನು ಲೂಟಿ ಮಾಡಿಕೊಂಡ ಸಾವಿರಾರು ಕೋಟಿ, ನೂರಾರು ಕೋಟಿ ರೂಪಾಯಿಯನ್ನು ಗಳಿಸಿ ಬೆಳಗಾವಿ ವಿದ್ಯಾನಗರದಾಗ ಮನೆ ಇರ್ಬೋದು, ಮಹಂತೇಶ್ ನಗರದಾಗ ಮನೆ ಇರ್ಬೋದು, ರಾಯಬಾಗ್ ತಾಲೂಕಿನ ಬೆಕ್ಕೇರಿ ಗ್ರಾಮದೊಳಗೆ ಸಾಕಷ್ಟು ಆಸ್ತಿಯನ್ನು ಮಾಡಿದ್ದಾರೆ. ಇದರ ಪ್ರಯುಕ್ತ ಈಗಾಗಲೇ ಲೋಕಾಯುಕ್ತ ಅವರು ತಮಗೇನು ರುಚಿ ಮುಟ್ಟಿಸ್ಬೇಕಾಗೈತಿ ಮುಟ್ಟಿಸಿದಾರು. ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಬೆಳಗಾವಿ ಜಿಲ್ಲೆಯೊಳಗ ಕರ್ತವ್ಯ ನಿರ್ವಹಿಸಿದಂಥ ಎಲ್ಲ ಅಧಿಕಾರಿಗಳಿಗೆ ನಾವು ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಕೇಳ್ಕೊತೀವಿ. ಯಾವುದೇ ಅಧಿಕಾರಿ ಸಾರ್ವಜನಿಕರ ಹತ್ತಿರ ಕೈ ಚಾಚುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ನೀತಿಗಿಡುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ಲಂಚ ಕೇಳಕ್ಕೆ ಹೋಗ್ಬೇಡ್ರಿ. ಲಂಚ ಕೇಳಿದ್ದ ಆದ್ರೆ ಈಗಾಗಲೇ ಏನು ಬಾನ್ಸಿ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ಲ, ಇದು ನಾಳೆ ನಿಮ್ಮ ಕಾರ್ಯಾಲಯಕ್ಕೂ ತಲುಪುವಂಥ ಕೆಲಸ ಆಕತಿ. ದಯವಿಟ್ಟು ಯಾರು ಸಾರ್ವಜನಿಕರ ಹತ್ರ ಲಂಚ ಬೇಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಈಗಾಗಲೇ ಸಾರ್ವಜನಿಕರ ಸಾಕಷ್ಟು ಕಷ್ಟಪಟ್ಟು ತೆರಿಗೆ ಕಟ್ಟಿ ನಿಮಗೆ ಸಂಬಳ ನೀಡತ್ತಾರು, ಕಾರು ಕೊಡ್ತೈತಿ, ಡಿಸೈಲ್ ಕೊಡ್ತೈತಿ, PAಗಳನ್ನ ಕೊಡ್ತೈತಿ. ಆದ್ರಿಂದ ದಯವಿಟ್ಟು ಅಂತ ನೀಚ ಕೆಲಸಕ್ಕೆ ಇಳ್ಯಾಕೆ ಹೋಗ್ಬೇಡ್ರಿ ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮತ್ತೊಮ್ಮೆ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.